Thanks.
Sir, ನಿಮ್ಮನ್ನೆಲ್ಲ ಕಂಟ್ರೋಲ್ ಮಾಡುವಂತಹ ಲಕ್ಕಿ ಅವರೇ ಇಲ್ವಲ್ಲ ಸರ್, 500 ಎಪಿಸೋಡ್ ಸೆಲೆಬ್ರೇಷನ್?
ಇಲ್ಲ, ಅದು ಆಕ್ಚುಲಿ ಪ್ಲಾನ್.
ಇವತ್ತು ನಡೀತಾ ಇರೋ ಎಪಿಸೋಡ್ನಲ್ಲಿ ಇದೆಲ್ಲದರ ನಡುವೆ ಒಂದು ಕಾಯಕ ನಿರಂತರವಾಗಿ ನಡೀಲೇಬೇಕಲ್ಲ, ಅಂದ್ರೆ ಎಪಿಸೋಡ್ಸ್ ಹೋಗಬೇಕು. ಈ ಎಪಿಸೋಡಿನ ಇವತ್ತಿನ ಕಥೆಯಲ್ಲಿ ಮಾತ್ರ ಅವ್ರು ಇರಲಿಲ್ಲ. ಜನರಲ್ ಹಿಂದಿನ ವಾರ ಬಂದಿದ್ರು ಲಕ್ಕಿ.
ಸಮ್ಟೈಮ್ಸ್ ಹಂಗಾಗ್ಬಿಡುತ್ತೆ.
ಆಮೇಲೆ ಒಬ್ಬರು ಮೊದಲು ಮಾಡ್ತಿದ್ದ ಲಕ್ಕಿ ಅವರಿಗೆ ತುಂಬಾ ತೀವ್ರತರವಾಗಿ ಆರೋಗ್ಯ ಇದಾಗಿದ್ದರಿಂದ ಎರಡನೇ ಲಕ್ಕಿ ಬಂದಿದ್ದಾರೆ. ಹಂಗಾಗಿ ಬಟ್ ಎರಡೂ ಲಕ್ಕಿಗಳ ಹೆಸರು ನಮಗೆ ದೊಡ್ಡ ಲಕ್ಕಾಗಿದೆ. ಹಾಗಾಗಿ we are lucky.
ಈಗ ಬಂದ ತಕ್ಷಣ ಎಲ್ಲರೂ ಹಾಯ್ ಬಾಯ್ ಅಂತ ಹೇಳ್ಕೊಂತಾ ಇರ್ತಾರ. ಸೊ ಒಬ್ಬೊಬ್ರಿಗೂ ಒಂದೊಂದು ಪೆಟ್ ನೇಮ್ ಇರೋದ್ರಿಂದ ಪೆಂಗ್ಯ, ಪೌಡ್ರಮ್ಮ ಮತ್ತೆ ಇದು ಗುಂಗ್ರಿ ಹಂಗೆ ಅದೇ ತರ ಕರ್ಕೊಂತೀರಾ ಅಥವಾ ಹಿಂಗ್ ಮಾಡ್ಕೊಂತಿರ್ತೀರಾ?
ಇಲ್ಲ ಇಲ್ಲ, ಅದು ನಮಗ್ ಗೊತ್ತಿದೆ ಅಲ್ಲ ಇದು. ಬಟ್ ಹಂಗೆ ಜೆಲ್ ಆಗ್ಬಿಟ್ಟಿದೀವಿ. ಹಂಗೆ ನಾವು ಎಂಟು ಜನ ಯಾವಾಗ್ಲೂ ಇರ್ತೀವಿ. ಹೊಡೆದಾಡೋ ಸೀನಲ್ಲೂ ಎಲ್ಲಾ ಸೀನಲ್ಲೂ ನಾವು ಎಂಟು ಜನ ಅಂತೂ ಪ್ರಾಮಿನೆಂಟ್ ಆಗಿ ಇದ್ದೇ ಇರ್ತೀವಿ. ಅದಂಗೆ ಆ ಬಾಂಡಿಂಗ್ ಕ್ರಿಯೇಟ್ ಆಗೋಯ್ತು. ಆಕ್ಚುಲಿ ಬಿಗಿನಿಂಗ್ ಎಲ್ಲ ಎಲ್ಲರೂ ಏನೋ ಅಂತ ಮಾತಾಡ, ಹಾಯ್ ಹಲೋ ಅಷ್ಟೇ, ಸೀನ್ ಮುಗಿಸಿದ ತಕ್ಷಣ. ಬಟ್ ಈ ಸೀನೇ ನಮ್ಮನ್ನ ಕನೆಕ್ಟ್ ಮಾಡ್ಬಿಟ್ಟಿದೆ. ಹಲವಾರು ಸೀನ್ಸು ತುಂಬಾ ಎಮೋಷನಲ್ ಆಗಿದೆ. ಅಯ್ಯೋ, ಇವ್ನು ಹೊಡಿಬೇಕಾ ಬೈಬೇಕಾ, ಆ ತರ ಕನೆಕ್ಟ್ ಆಗೋಯ್ತು. ಆಕ್ಚುಲಿ ಮಾಡ್ತಾ ಮಾಡ್ತಾ ಅದು ಕನೆಕ್ಟ್ ಆಗಿ then it all become like one team ತರ ಆಗೋದ್ವಿ ನಾವೇ ಸೆಟ್ ಆಗಿ.
ಇವತ್ತು ಆಕ್ಚುಲಿ ಮೀನಂಗೆ ಅತ್ತೆ ಬೈಬೇಕಾದ್ರೆ ಅವ್ರು ತುಂಬಾ ಕಷ್ಟ ಆಯ್ತು. ಆಕ್ಚುಲಿ ಅವರು ತುಂಬಾ ಹೀನಾಯವಾಗಿ ಬೈದ್ರು <laughs> ಮೀನನ್ನ. ಬಟ್ ಅವ್ರು ತುಂಬಾ ಕಷ್ಟ ಪಟ್ಕೊಂಡು
ಬೇಜಾರಾಗುತ್ತೆ, ಬಟ್
ಬಟ್ ಮಾಡ್ಲೇಬೇಕು, ನಿಭಾಯಿಸ್ಬೇಕು ಪಾತ್ರನ.
ಇಲ್ಲ, ನಾನು ಈ ತರ ಕ್ಯಾರೆಕ್ಟರ್ ಮಾಡೇ ಇಲ್ಲ ಇದುವರೆಗೂ. ಅಂಡ್ ಇಷ್ಟು ಬೈಯೋದು, ಅಯ್ಯೋ ಬಾಯ್.
ಕ್ಯಾರೆಕ್ಟರ್ ಮಾಡಿಲ್ಲ ಅಷ್ಟೇ, ಆ ಥರ ಮಾಡಲಿಲ್ಲ.
ಹಿಂಗೆ ಹಿಂಗೆ ಕಾಲು.
ಹೀಗೆಲ್ಲ ಹೇಳ್ಕೊಡ್ತಾರೆ, ಹಾ.
ಟು ಬಿ ಆನೆಸ್ಟ್, ಈ ಪಾತ್ರಗಳು ನೀವೇನು ಟಿವಿನಲ್ಲಿ ನೋಡ್ತೀರಾ, ಇಲ್ಲಿ ಅದ್ರ ಆಚೆ ನಾವು ಇಷ್ಟೂ ಜನ ಒಂದು ಫ್ರೆಂಡ್ ಸರ್ಕಲ್, ಒಂದು ಅವ್ರು ಹೇಳಿದಾಗೆ ನಾವೆಲ್ಲ ಫ್ರೆಂಡ್ಸ್ ಆಗೇ ಇರ್ತೀವಿ. ಡೆಫಿನೆಟ್ಲಿ ಎಸ್, ಅವರು ಸರ್ ಅಂತ ಕರಿತೀವಿ, ಇವ್ರನ್ನ ಮ್ಯಾಮ್ ಅಂತ ಕರಿತೀವಿ, ಅವರು ವಯಸ್ಸಿಗೆ ಮರ್ಯಾದೆ ಕೊಟ್ಟು. ಆದರೆ ನಮಗೆ ಗೊತ್ತಿಲ್ಲ ಅವ್ರು ನಿಜವಾಗ್ಲೂ ವಯಸ್ಸಾಗಿದೆ, ಅವ್ರದ್ದು ನಟನಾ ರಂಗಶಾಲೆ ಅಷ್ಟು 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 ದೊಡ್ಡ ಅಂದ್ರೆ ನಮಗಿಂತ ಸೀನಿಯರ್ಸು ಅನ್ನೋ ಒಂದು ಭಾವನೆ ಅವರು ನಮ್ಮಲ್ಲಿ ಯಾವತ್ತೂ ತರಿಸಿಲ್ಲ.
ಯಾಕೋ?
ಸೊ ಡೆಫಿನೆಟ್ಲಿ ಎಲ್ಲರೂ ಫ್ರೆಂಡ್ಸ್ ಆಗೇ ಇದ್ದೀವಿ.
ಅಂದ್ರೆ
ಸೀರಿಯಲ್ ಹೆಸರುಗಳು ಕರ್ಕೊಳ್ಳಲ್ಲ, ನಮ್ಮ ಹೆಸರೇ ಕರ್ಕೊಳ್ತೀವಿ ಅಷ್ಟೇ.
ಆಮೇಲೆ ಇನ್ನೊಂದು ಏನು ಅಂದ್ರೆ, ಈ ಸೀರಿಯಲ್ ಅಲ್ಲಿ ಬರೀ ಕಪಲ್ ಅಥವಾ ಕಪಲ್ ಆಗಿ ರೆಕಗ್ನೈಸ್ ಮಾಡಲ್ಲ. ಇವಾಗ ನಂದು ಮತ್ತೆ ಸೂರ್ಯನ್ ಕಾಂಬಿನೇಷನ್ ಇಷ್ಟಪಡ್ತಾರೆ. Because ಅವ್ರು ನನ್ನನ್ ಬೈಯೋದು, ನಾನು ಒಂಥರ ಡಿಫ್ರೆಂಟ್ ಆಗಿದೆ. ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಷನ್ ಇದೆಯಲ್ಲ, ಅದನ್ನ ತುಂಬಾ ಇಷ್ಟಪಡ್ತಾರೆ.
ನಿಮ್ಮ ಹೊಸ ರೂಮ್ ಕನ್ಸ್ಟ್ರಕ್ಷನ್ ಎಲ್ಲಿವರೆಗೂ ಬಂತು? ಹೊಸ ರೂಮ್ ಅಲ್ಲಿ ROMANCE ಆಡಿಯನ್ಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತಾರೆ?
ಅದಕ್ಕೆ ಗೋಡೆನೇ ಕಟ್ಟಬಾರ್ದು ಅಂತ ಡಿಸೈಡ್ ಮಾಡಿ.
ಅಲ್ಲ, ಬರೀ ಹಾಲಲ್ಲೇ ತೋರಿಸ್ತಿರ್ತಾರೆ. ಇಷ್ಟು ದಿನ ರೂಮ್ ಒಳಗಡೆ ಇತ್ತು, ಈಗ ಆಚೆ ಕಡೆನೇ ಹಾಕ್ಬಿಟ್ಟಿದ್ದಾರೆ.
ಏ, ನೀವು ನೋಡಿಲ್ಲ, ಅಡಿಗೆ ಮನೇಲೂ.
ಅದು ಅಮೌಂಟ್ ಅಡ್ಜಸ್ಟ್ ಆಗ್ತಿದೆ. ಅಡ್ಜಸ್ಟ್ ಆದಂಗ ಆದಂಗೆ ಬೇರೆ ಪ್ರಾಬ್ಲಮ್ ಬಂದು ಅದಕ್ಕೆ ಹೋಗ್ತಿದೆ ಅಮೌಂಟ್ ಎಲ್ಲ. ಅದರಿಂದ ಅಮೌಂಟ್ ಅಡ್ಜಸ್ಟ್ ಆದ ತಕ್ಷಣ
ಈಗ ಸದ್ಯಕ್ಕೆ ಒಂದು ಗೋಡೆ ಕಟ್ಟಿದ್ದಾರೆ.
ನಿಮ್ಗೆ ROMANCE ಎಲ್ಲ ಬೇಕಾಗಿರೋದು ರೂಮಲ್ಲೇ ಆಗ್ಬೇಕು.
ಹೌದೌದು, ನಿಮ್ಗೆ ROMANCE ಬೇಕಾ ಅಥವಾ ರೂಮ್ ಬೇಕಾ?
ಅದು ಅದೇ, ಒಂದು ಗೋಡೆ ಕಟ್ಟಿದ್ರೆ ನಾಲ್ಕು ಗೋಡೆ ಕಟ್ಟಿದ್ರೆ.
ಹೊಸ ರೂಮಲ್ಲಿ
ರೂಮಲ್ಲಿ ROMANCE ಬೇಕು ಅಂತ.
ಹೊಸ ರೂಮಲ್ಲಿ ಯಾವಾಗ ಆಗತ್ತೆ?
ಅದು 1500 ಎಪಿಸೋಡ್.
ಮೇಡಮ್ ಅವ್ರು ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಇನ್ನೊಂದ್ ಸ್ವಲ್ಪ ಡೈರೆಕ್ಟರ್.
ಆಫ್ ಕೋರ್ಸ್, ನೀವು ಚೆನ್ನಾಗಿ
ಅದೇ ಉದ್ದೇಶ.
ಈಗ್ತಾನೆ ನಾವು ಕರೆಕ್ಟ್ ಈಗ ಫುಲ್ ಸ್ಪಿರಿಟ್ ಅಲ್ಲಿ ಇದೀವಿ ನಾವು ಈಗಲೇ ಎಲ್ಲ ಹೇಳ್ಬಿಟ್ಟು.
ಅದಕ್ಕೆ ಯಾರ ಕತೆನೂ ಓಪನ್ ಮಾಡ್ತಾ ಇಲ್ಲ.
ಅತಿ ಶೀಘ್ರದಲ್ಲಿ ಖಂಡಿತ ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ರೂಮಲ್ಲಿ ರೂಮ್ ಕಟ್ಸೋದಕ್ಕೆ ಕಾಯ್ತಾ ಇದ್ದೀನಿ.
ROMANCE ಮಾಡಕ್ಕೆ.
ನಾವು ಬಿಡಲ್ವಲ್ಲ, ನಾವು ಬಿಡಲ್ಲ.
ಹೌದೌದು, ROMANCE ಮಾಡಕ್ ಬಿಡಲ್ಲ. ಆಲ್ರೆಡಿ ನಾವು ಹೋಗಿ ಸೆಟ್ಲ್ ಆಗ್ಬಿಡ್ತೀವಿ ರೂಮಲ್ಲಿ. ನಾನು ರೋಹಿಣಿ ಅಂತ ರಿಟರ್ನ್ ವಾಪಸ್ ಬಂದು ಕಿಚನ್ಗೆ ಹೋಗ್ತಾರೆ ಊಟ ಏನಾದ್ರು ಮಾಡಕ್ಕೆ.
ಯಾಕೆ
ಕೇಳಿ, come on.
ಪಾಪ ಅವ್ರು ದಿಗ್ಭ್ರಾಂತರಾಗೋಗ್ಬಿಟ್ರು ನೀವು ಹೇಳಿದ ಮಾತಿಗೆ.
ಏನಾದ್ರೂ ಇದ್ರೆ ಕೇಳಿ.
ಮೀನಾ ಅವ್ರು ಎಷ್ಟು ಹೂ ಮಾರಿದ್ರಿ ಅಂತ ಇದು?
ಸುಮಾರು ಮಾಡ್ಬಿಡಲ್ಲ.
ಲೆಕ್ಕನೇ ಹಾಕಿಲ್ಲ ನಾನು ಆಕ್ಚುಲಿ. ಅವ್ರು ಕೊಡ್ಬೇಕಾದ್ ಮಾತ್ರ ಮೊಳ ಲೆಕ್ಕ ಹಾಕ್ತೀನಿ, ಟೋಟಲ್ ಎಷ್ಟಾಯ್ತು ಅಂತ ಲೆಕ್ಕ ಹಾಕಿಲ್ಲ.
ಎಷ್ಟು ಕಟ್ಟಿದಾರಂತೆ?
ತುಂಬಾ ಕೌಂಟ್ ಎಲ್ಲ.
500 ಮೊಳ ಕಟ್ಟಿದ್ಯಾ?
ಅವತ್ತು ಒಂದೇ ಕೂತ್ಕೊಂಡು ಹಾರ ಕಟ್ಟಿದ್ದು.
ಎಪಿಸೋಡ್ ಒಂದ್ ಮೊಳ ಅಂತಂದ್ರು.
ಅದೇ.
ಸರ್, ಏನಂದ್ರೆ ಸ್ಟ್ಯಾನ್ಸ್ಲಾವ್ಸ್ಕಿ ಆಕ್ಟಿಂಗ್ ಥಿಯರಿ ಅಂತ ಒಂದು ಮೆಥಡ್ ಆಕ್ಟಿಂಗ್ ಅಂತ ಮಾಡ್ತಾರಲ್ಲ, ಆ ಥರ ಆ ಹುಡುಗಿ ರಾತ್ರಿ ಇಡೀ ರಾತ್ರಿ ಹೂ ಕಟ್ಟೋದು ಏನ್ ಸೀನ್, ನಾನು ಕಟ್ತಾ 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 ಹೂ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್ ಅವ್ಳು ಹೂ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟೆ.
ಎಕ್ಸ್ಪರ್ಟೇ ಆಗ್ಬಿಟ್ಲು ಅವಳು.
ಇವನು ಕಾರ್ ಓಡಿಸು ಸುಮಾರು ಓಡಿಸ್ಕೊಂಡಿದ್ದಾನೆ, ಇವ್ ಕಾರ್ ಓಡಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿದ್ದಾನೆ.
ಆಕ್ಚುಲಿ ನಾನು ನಿಜ ಹೇಳ್ತೀನಿ, ಎಕ್ಸ್ಪರ್ಟ್ ಆಗಿದ್ದು ಅದ್ರಲ್ಲ. ಈ ಪಾತ್ರ ಇನ್ನೊಂದು ಪಾತ್ರ ಇದೆಯಲ್ಲ ಇದು, ಅದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟೆ ನಾನು. ಇವ್ರು ಹೇಳ್ತಾ ಇದ್ರಲ್ಲ, ಅದು ಹೇಳೋದು ಕೂಡ ಗೊತ್ತಿಲ್ಲ, ರೋಹಿಣಿ ಅವ್ರು ಹೇಳ್ತಾ ಇದ್ರು, ನಮ್ಮ ಅಮೃತ ಅವರು, ಅವ್ರು ಇನ್ಫ್ಲೂಯೆನ್ಸ್ ಆಗ್ಬಿಟ್ಟಿದ್ದಾರೆ ಕ್ಯಾರೆಕ್ಟರ್ ಇಂದ ಅಂತ. ನಾನು ಈ ಕ್ಯಾರೆಕ್ಟರ್ ಪ್ಲೇ ಮಾಡಕ್ ಶುರು ಮಾಡಿದ್ಮೇಲೆ ನನಗೆ ಗೊತ್ತಿಲ್ದಂಗೆ ತುಂಬಾ ಅಕೇಶನಲಿ ಫ್ರೆಂಡ್ಸ್ ಜೊತೆಗೆಲ್ಲ ಲೈಟಾಗಿ ಕೂತ್ಕೋತಾ ಇದ್ದವನು ವಾರಕ್ಕೆ 2-3 ಸರಿ ಕೂತ್ಕೊಳ್ಳೋಕೆ ಆಗ್ಬಿಡ್ತು ಆ ರೀತಿಗೆ. ಆಮೇಲೆ ನನಗೆ ಗೊತ್ತಾಯ್ತು, ಅಯ್ಯೋ ಇಲ್ಲ ಇಲ್ಲ ತುಂಬಾ ಇನ್ಫ್ಲೂಯೆನ್ಸ್ ಆಗ್ತಾ ಇದೀನಿ ಕ್ಯಾರೆಕ್ಟರಿಂದ ಅಂತ. ಆಮೇಲೆ ನಿಧಾನ ಕಮ್ಮಿ ಮಾಡಿದೆ. ಈಗ ಒಂದ್ ಸ್ವಲ್ಪ ಡೇಟ್ ಬೈಟ್ ಅಂತ ಕರೀತಾರಲ್ಲ, ಅದನ್ನ ಮಾಡ್ಕೊಂಡು ಇವಾಗ ಒಂದ್ ಸ್ವಲ್ಪ ಹೊಟ್ಟೆ ಕರ್ಸಕ್ ನೋಡ್ತಾ ಇದೀನಿ. ಆದ್ರೂ ನಮ್ಮ ಡೈರೆಕ್ಟರ್ ಒಂದು ಏಯ್ ದಪ್ಪ ಆಗ್ತಾ ಇದೆಯಾ, ಅಲ್ಲೇ ಸಣ್ಣ ಆಗ್ತಾ ಇದೆಯಾ, ಮತ್ತೆ ದಪ್ಪ ಆಗುತ್ತೆ.
ಇವರು ಅಷ್ಟೇ ಪಾಪ, ಈ ತಾನು ಉದ್ಧಾರ ಆಗ್ಬೇಕು, ಮನೆ ಉದ್ಧಾರ ಆಗ್ಬೇಕು ಅಂತ ಪದೇ ಪದೇ ದೇವ್ರ ಪೂಜೆ ಮಾಡ್ತಾರೆ, ನೋಡಿರ್ಬೋದು ಅನೇಕ ಸಲ ವಿಭೂತಿ ಇಟ್ಕೊಂಡು.
ಹೌದು.
ಹಂಗೆ ದೇವ್ರ ಪೂಜೆ ಕೊಂಡಲ್ಲಿ ನಡೆಯೋಕೆ ಹೋಗಿ ಕಾಲ್ ಸುಟ್ಕೊಂಡು.
ನಿಜವಾದ
ನಿಜವಾದ ಭಕ್ತಿ.
Real life ಅಲ್ಲಿ.
ಇನ್ನೊಂದು ಕ್ಯಾರೆಕ್ಟರ್ ಇನ್ಫ್ಲೂಯೆನ್ಸ್.
ಥರ್ಡ್ ಡಿಗ್ರಿ ಬರ್ನ್.
ಅವರು ಹಂಗೆ ಆಯಾ ಕ್ಯಾರೆಕ್ಟರ್ ಅಲ್ಲಿ ಇಳಿದೋಗ್ಬಿಟ್ಟಿದ್ದಾರೆ ಎಲ್ಲರೂ. ಅವನೊಂದು ಹೊಸ ಹೋಟ್ಲ್ ಇಡಬೇಕು ಅಂತ ತೀರ್ಮಾನ ಮಾಡಿ.
ಆಸೆ ಕೊಟ್ರು.
ಆಸೆ ದೋಸೆ.
ಆಸೆ ದೋಸೆ.
ನೀವು ಯಾವ್ದ್ರಲ್ಲಿ ಇನ್ಫ್ಲೂಯೆನ್ಸ್ ಆಗುತ್ತೆ ಸರ್?
ಏನು?
ಸರ್ ಆಗ್ಲೇ ಹೇಳ್ತಿದ್ರು, ನಿಮ್ಮಿಬ್ಬರು ROMANCE ಮಾಡಿ ಕಲಿತಿದ್ದಾರೆ ಅಂತ.
ಇಲ್ಲ ಸರ್, ಅವಕಾಶ ಇಲ್ಲ.
ಫೈನಲಿ ಆಡಿಯನ್ಸ್ ಎಲ್ಲೇ ಹೋದ್ರು ಕೂಡ ನಿಮ್ಮನ್ನೆಲ್ಲನೂ
ಅವಕಾಶ ಇಲ್ಲದೆ 3 ದಿನ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಇದು ಮುಂಚೆ, ಇದು ಮುಂಚೆ.
ಬಹಳ ಬುದ್ಧಿ ಸಿಕ್ಕಿ ಸದಾವಕಾಶ ಕಣಪ್ಪ.
ಈಗಲ್ಲ, ಅದು ಮುಂಚೆ.
ಸರ್, ಅಂದ್ರೆ ಈಗ ಸೀರಿಯಲ್ ಅಲ್ಲಿ ಜಾಬ್ ಇಂದ ರಿಟೈರ್ಮೆಂಟ್, ಅದೇ ರೀತಿ ROMANCE ಇಂದ ರಿಟೈರ್ಮೆಂಟ್ ಆಗ್ಬಿಟ್ಟಿದೆ.
ಇಲ್ಲ, ಅದು ಪರ್ಮನೆಂಟ್ ಆಗಿ ಮಾಡ್ಕೋಬಾರ್ದು. ಪರ್ಮನೆಂಟ್ ಆಗಿ ಮಾಡ್ಕೋಬಾರ್ದು. ಹಂಗೆ ಮಾಡ್ಕೊಂಡ್ರೆ ಜೀವನ ಮುಂದಕ್ಕೆ ಹೋಗಲ್ಲ. ಆಸೆಗಳು ಇಟ್ಕೋಬೇಕು, ದುರಾಸೆ ಬೇಡ ಅಂತ.
ಸೊ ಫೈನಲಿ ಜನ ತುಂಬಾ ಇಷ್ಟಪಟ್ಟು ಕ್ಯಾರೆಕ್ಟರ್ಸ್ ಮತ್ತೆ ನಿಮ್ಮ ಕ್ಯಾರೆಕ್ಟರ್ ಅಷ್ಟೇ ಅಲ್ಲದೆ ಇಡೀ ಸೀರಿಯಲ್ ಕ್ಯಾರೆಕ್ಟರ್ಗಳೆಲ್ಲಾನು ಕೂಡ ಫೈಂಡ್ ಔಟ್ ಮಾಡ್ತಾರೆ. ಅಭಿಮಾನಿಗಳ ಪ್ರೀತಿಗೆ ಏನ್ ಹೇಳ್ತೀರಾ ಅಂತ?
ಇಲ್ಲ, ಇದು ಕನ್ನಡದ ಜನಕ್ಕೆ ಬರೀ ನಾವು ಕಲಾವಿದರು ಕೊಟ್ಟ ದೊಡ್ಡದೊಂದು ಕಾಣಿಕೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಅಹಂಕಾರ ಮಾತಾಗ್ಬಿಡುತ್ತೆ. ಮೂಲ ಕತೆಗಾರ ಸೃಷ್ಟಿಸಿದ ಪಾತ್ರಗಳು ಕನ್ನಡದ ಜಾಯಮಾನಿಕೆ, ಇಲ್ಲಿದೊಂದು ತಾಳ ಲಯ ಎಲ್ಲ ಇದೆ, ಅದಕ್ಕೆ ಒಗ್ಗಿಕೊಂಡು ನನ್ನ ಪ್ರಕಾರ ಇವರೆಲ್ಲರೂ ನೋಡಿದಾಗ ನನಗೆ ಅದಕ್ಕೆ ಹುಟ್ಟು ಬಂದಿದ್ದಾರೆ ಏನೋ ಒಂಥರ ಆಗ್ಬಿಟ್ಟಿದೆ. ಜನ ಹಂಗೆ ರಿಯಾಕ್ಟ್ ಮಾಡ್ತಾರೆ. ನಾನು ಇಲ್ಲಿ ಯಾರು ದೇವಸ್ಥಾನಕ್ಕೆ ಹೋದ್ರೆ ಬೆಳಗ್ಗೆ ಹೇಳ್ತಾ ಇದ್ದೆ, ಸರ್ ಒಬ್ಬರೇ ಬಂದ್ಬಿಟ್ಟಿದ್ರೆ ಹೆಂಡತಿ ಕರ್ಕೊಂಬರಲ್ಲ. ನನ್ನ ಒರಿಜಿನಲ್ ಹೆಂಡತಿ ಪಕ್ಕದಲ್ಲಿ ನಿಂತಿರ್ತಾಳೆ. ಅವ್ರೇನು ತಿಳ್ಕೊಂಡ್ಬಿಟ್ಟಿದ್ದಾರೆ, ಪಾಪ ಶಾಂತಿನ ಕರ್ಕೊಂಡೇ ಬರಲಿಲ್ಲ, ಚೆನ್ನಾಗಿ ಬೈತೀರಿ ಸರ್ ನೀವು ಶಾಂತಿ ಅವ್ರನ್ನ ಅಂತಾರೆ. ಆಮೇಲೆ ನಿನಾದ್ ಹೇಗಿದ್ದಾರೆ ಸರ್, ಅವರು ಹೀರೋ ಹೇಗಿದ್ದಾನೆ ಸರ್, ಅವ್ರ ಮಗ ಚೆನ್ನಾಗಿದ್ದಾರ, ಪೆಂಗಿಂಗೆ ಇನ್ನೊಂದೆರಡು ಡೇಟ್ ಕೊಡ್ಬೇಕಾಗಿತ್ತು ಸರ್. ಹಿಂಗೆಲ್ಲ ಜನ ನನಗೆ ಪ್ರತಿ ಸಲ ಅವ್ರು ನಂಬ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದ್ರೆ ನಾನು ಆ ಪಾತ್ರ ನಾನು ಹಂಗೆ ಇದ್ಬಿಟ್ಟಿದ್ದೀನಿ, ಈ ಜೀವನದಲ್ಲೂ ಹಂಗೆ ನಡ್ಕೋತೀನಿ ಅಂತ. ಈ TV ಮಾಧ್ಯಮಕ್ಕಿರೋ ದೊಡ್ಡ ಶಕ್ತಿಯ ಎಲ್ಲ ಪ್ರಖರತೆಯನ್ನ ಮತ್ತು ಅದರ ಎಲ್ಲ ಅನುಭವವನ್ನ ಈಗ ದಟ್ಟವಾಗಿ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಫೀಲ್ ಆಗಿದೆ ಆ ಥರನೇ. ಇವ್ನು ಯಾವುದೋ ಹೋಟ್ಲಲ್ಲಿ ತಿಂಡಿ ತಿನ್ನೋರು ಸರ್ ದುಡ್ಡು ಕೊಡ್ಬೇಡಿ ಹೋಗಿ ಸರ್ ಅಂತ ಇವ್ನು ಅಂದ್ಬಿಡ್ತಾರೆ. ಇನ್ಯಾರೋ ಅಷ್ಟು ಜನನು ಒಬ್ಬ ದೊಡ್ಡ ಇಡೀ ನನ್ನ ಮನೆ ಕತೆ ಸರ್, ದಯವಿಟ್ಟು ನಮ್ಮ ಹೋಟ್ಲಿಗೆ ಬಂದು ನೀವೆಲ್ಲ ಪುಕ್ಸಟ್ಟೆ ಊಟ ಮಾಡಬೇಕು ಅಂತ ಕರ್ಕೊಂಡು ಹೋಗಿ ಊಟ ಹಾಕ್ಸಿದ್ದೆ, ಬಿಲ್ ಕೊಡೋದು ಬೇಡ ಅಂತ ಹೇಳೋದೆಲ್ಲ ಇದೆ. ಯಾವುದೋ ದೇವಸ್ಥಾನ ಸಿಕ್ಕರೆ ದೇವ್ರ ಕೈ ಮುಗಿತಾ ನಮಗೂ ಸರ್ ನಿಮಗೂ ಕೈ ಮುಗಿತೀವಿ ಸರ್. ಎಷ್ಟು ಜನ ಮಧ್ಯರಾತ್ರಿ 3 ಗಂಟೆ ನನಗೊಂದು ಫೋನ್ ಬರುತ್ತೆ ಒಂದು ದಿವಸ, ಮಧ್ಯರಾತ್ರಿ 3 ಗಂಟೆ. ನಾನು ಯಾವುದೋ ನಾವು ಯಾಕೆ ಆನ್ ಇಟ್ಕೊಂಡಿರ್ತೀವಿ ಅಂದ್ರೆ ಹಳೆ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಡ್ಬೋದು ಅಂತ ನಾವು ಆನ್ ಇಟ್ಕೊಂಡು ನಾವು ಮಾಡಲ್ಲ ಪ್ರೊಡ್ಯೂಸರ್ ಅಲ್ವಾ ನಾವು? ಆಸೆ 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 ಇಟ್ಕೊಂಡಿರ್ತೀವಿ. ಎಲ್ಲೋ ಯಾರು ಅಂದ್ರೆ ನಾವು ರೀ ಹೆಂಗಿದ್ದೀರಿ ಅಂದ್ರೆ ನಾನು ಉತ್ತರ ಕರ್ನಾಟಕ ಸರ್, ಗದಗದಿಂದ ಮಾತಾಡಕತ್ತೀನಿ ರೀ. ನಮಗೆ ನಿಮ್ಮ ಥರ ಗಂಡ ಸಿಗ್ಬೇಕ್ರಿ, ನಮ್ಮ ಗಂಡ ಮುಕ್ಕ ಸಿಕ್ಕಾಗೆಲ್ಲ ಹೊಡಿತಾನ್ರಿ, ನೀವು ಯಾವಾಗಲೂ ನೀವು ಬೈಕೊಂಡು ಸುಮ್ಮನೆ ಇರ್ತೀರಿ, ನಿಮಗೆ ಬೈಯೋ ಗಂಡ ಇದ್ರೆ ಸಾಕು, ಹೊಡಿಯೋದು ಬೇಡ್ರಿ ಅಂತ. ಇನ್ಯಾರೊಬ್ರು ವಿಶೇಷ ಉದ್ದಕ್ಕೆ ಬರೀತಾರೆ ಫೇಸ್ಬುಕ್ಕಲ್ಲೆಲ್ಲ, ಬಂದಂಗೆ ಬೈರಿ, ರೋಹಿಣಿ ಕತೆ ಓಪನ್ ಮಾಡ್ರಿ, ನೀವು ಹೊಡಿರಿ ನಿಮ್ಮ ಹೆಂಡತಿಗೆ ಹೊಡಿಬೇಕು ಅಂತ.
ರೋಹಿಣಿ ಕತೆ.
ಜನ ನಿಜ ಜೀವನದಲ್ಲಿ ಹೊಡೆದ್ರೆ ಬಾಯಿ ಬಂದಂಗೆ ಬೈತಾರೆ, ಆದ್ರೆ ಕಥೆಯಲ್ಲಿ ಹೊಡಿಬೇಕು ಅಂತ ಬಯಸ್ತಾ ಇರ್ತಾರೆ ನೋಡಿ ಹೆಂಗೆ ಅಂದ್ರೆ ಅದು ನನ್ಗೆ ಅದೊಂದು ಆಶ್ಚರ್ಯ.
ಆಡೋದು ಹಂಗೆ ಇದೆಯಲ್ಲ.
ಅಂದ್ರೆ ಅಪ್ಪ ಮಗನ ಸಂಬಂಧವನ್ನ, ತಾಯಿ ಮಗನ ಸಂಬಂಧವನ್ನ, ಬೇರೆ ಆಗ್ತಾ ಇರೋದನ್ನ, ಅದ್ರ ಜೊತೆಲಿರೋದನ್ನ ಎಲ್ಲ. ಆಮೇಲೆ ನೀವು ಸರಿಯಾಗಿ ಗಮನಿಸಿದ್ರೆ ನಮ್ಮ ಕಥೆಯ ದೊಡ್ಡ ಯಶಸ್ಸು ಏನಂದ್ರೆ ಇಲ್ಲಿ ಪರ್ಮನೆಂಟ್ ವಿಲನ್ ಅಂತ ಇಲ್ಲ.
ನಿಜ ಜೀವನದಲ್ಲೂ ಯಾರು ಪರ್ಮನೆಂಟ್ ವಿಲನ್ ಇರಲ್ಲ ಸರ್. ಸಂದರ್ಭಗಳು ಮಾತ್ರ ಖಳನಾಯಕನಾಗಿ ಖಳನಾಯಕಿ ಹಾಗೆ ಇಲ್ಲಿ ವರ್ತಿಸ್ತವೆ. ಅದನ್ನು ದಾಟಿ ಮುಂದುವರ್ಕೊಂಡು ಹೋಗೋದು ಏನನ್ನೋಕ್ಕೆ ಎಲ್ಲ ಸಾಮಾಜಿಕ ಸ್ತರಗಳಲ್ಲಿ ಮಧ್ಯಮ ವರ್ಗದ ಕಥೆ ಏನಿದೆಯಲ್ಲ, ಅದು ಎಲ್ಲರಿಗೂ ರೀಚ್ ಆಗುತ್ತೆ ಅನ್ನೋಕ್ಕೆ. ಇವತ್ತು ಬಂದಿದ್ದ ಪೌರ ಕಾರ್ಮಿಕರು ಸಂತೋಷ ಪಡ್ತಾರೆ, ಯಾರು ಇನ್ಫೋಸಿಸ್ನಲ್ಲಿದ್ದವರು ಸಂತೋಷ ಮಾಡ್ತಾರೆ, ಲಾಯರು, ಇಂಜಿನಿಯರ್ಸು, ಡಾಕ್ಟರ್ಸು, ಯಾವ್ಯಾವ ದೊಡ್ಡ ದೊಡ್ಡ ಬೇರೆ ಬೇರೆ ಪ್ರೊಫೆಷನ್ ಎಲ್ಲ ಅವರೆಲ್ಲರೂ ಈ ಕತೆ ನಮ್ಮದು ಅಂತ ನಂಬ್ಕೊಂಡಿದ್ದಾರೆ. ಅವರೆಲ್ಲ ಅವಿಭಕ್ತ ಕುಟುಂಬಗಳಲ್ಲಿ ಆ ಥರದೊಂದು ಘಟನೆಗಳು ಜರುಗಿರ್ತವೆ. ಅದಕ್ಕೆ ಇದು ನಮ್ಮವನು, ಅವ್ರ ಈ ಥರ ಜಗಳ ನಾನು ಬೈತಿದ್ದೆ ನಮ್ಮ ಅಣ್ಣಂಗೆ, ಅವ್ರ ಸೊಸೆ ಹಂಗೆ ಅಂದಿದ್ಲು, ನಾದ್ನಿ ಹಿಂಗೆ ಬೈದಿದ್ಲು, ಓರ್ಗೀತಿ ಸರಿ ಇಲ್ಲ. ಇದರ ಯಶಸ್ಸೇ ಇದರ ದೊಡ್ಡ ಕಥೆಯ ಸಾಗುತ್ತಿರುವ ಪರಿ ಅಂತ ಅನ್ಕೊಂಡಿದ್ದೀನಿ. ಅದು ಇದರ ದೊಡ್ಡ ಯಶಸ್ಸು.
500 ಆಗಿದೆ, 5,000 ಮಾಡಿ ನೋಡಿ ನೋಡಿ.
ಆಗುತ್ತೆ ಆಗುತ್ತೆ.
ಅಷ್ಟೇ.
ಅಲ್ಲಿವರೆಗೂ ನಾವಿರೋಣ.
ಇರ್ತೀವಿ. ನೀವ್ ಹೆಂಗ್ ಹೆಂಗ್ ಅಂತೀರಾ? ಹೆಂಗ್ ಹೆಂಗ್ ಅಂತೀರಾ?
ಹೆಂಗಂದೆ, ಹೆಂಗೆ?
Thank you, thank you so much.
Thank you.
Thank you.
Thank you so much.
Thank you.